ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಲಿ, ಕೆಟ್ಟ ಮನಸ್ಸಿನ ಸ್ಥಿತಿಗಳೆಲ್ಲ ಆಚೆ ಹೊರಟೋಗ್ಲಿ, ಕೆಟ್ಟದಾಗದೆಲ್ಲ ಹಂಗೆ ಹೊರಟೋಗ್ಲಿ ತೂರ್ಕೊಂಡು. ಇನ್ಮೇಲಿಂದೆಲ್ಲ ಶುಭವಾಗ್ಲಿ ನಿನಗೆ.
ಸೊ ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹೀಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅವತ್ತು ತೋರಿಸಿದಕ್ಕೂ ಇವತ್ತಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡ್ಬೋದು ನೀವು. ಫೈವ್ ಡೇಸಲ್ಲಿ ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ. ಈಗ ನೋಡಿ ನನ್ನ ಕಾಲು ನೋಡಿ, ಹಿಂಗೆ ಲಿಫ್ಟ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ. ವಾರ್ಡ್ ಕ್ಲೀನಿಂಗ್ ನಡೀತಾ ಇದೆ, ವಾರ್ಡ್ ಕ್ಲೀನಿಂಗು,
ಯೂಟ್ಯೂಬ್ಗೆ ಹೌದು, ಬೆಳಗ್ಗೆ ಅದು
ವಾರ್ಡ್ ಕ್ಲೀನಿಂಗ್.
ಅಮ್ಮ ಮ್ಯಾಚಿಂಗ್, ಅಮ್ಮ ಮಕ್ಳು ಮ್ಯಾಚಿಂಗ್.
ಅಯ್ಯ ಮುದ್ದು ಪಿಟೆ. ಹ್ಞೂ
ಅವತ್ತು ನೋಡಿದ್ದಕ್ಕೆ ಇವತ್ತು ನೋಡಿದ್ದಕ್ಕೆ ಸ್ವಲ್ಪ ದೊಡ್ಡದಾಗಿದೆ.
ಗುಂಡು, ಅವ್ರ ಅಮ್ಮನ ಥರನೇ ಅದೇ ಗುಂಡು.
ಹ್ಞೂ ನೋಡ್ದಾ, ಸ್ಮೆಲ್ ಬೇಡ ಅಂತೆ. ಅವ್ರ ಅಮ್ಮ ಮೂಸಿದ್ರೆ ಏನಾಗಲ್ಲ, ತಲೆ ಹಿಂಗೆ ಅನ್ನುತ್ತೆ. ತಗೋಕಂದ
ಹ್ಞೂ ಗೊತ್ತು ಅವ್ರ ಅವೇ ಅಂತ.
ಗೊತ್ತು ಅಮ್ಮ ಯಾರು. ಬರೀ ಅಕ್ಕ, ದೊಡ್ಡಮ್ಮ, ಚಿಕ್ಕಮ್ಮ,
ಹ್ಞೂ ಎಲ್ಲ ಮುತ್ತಿಕ್ರೆ ಮಕ್ಳಿಗೆ ಕಾಸು ಕೊಟ್ರೆ ಮಕ್ಳಿಗೆ ನೋಡಕ್ ಬರ್ತೀರಾ ವಾರ್ಡ್ಗೆ, ಗಿಫ್ಟ್ ತರಲ್ವಾ?
ನನ್ನವ್ವ ಬರೀ ಸುಂದ್ರಿ ಅವಳು, ಕಡಿ ಸುಂದ್ರಿ.
ಅವ್ವ ಅಯ್ಯೋ ಬಂಗಾರ, ಅವ್ವ
ತಗೊಳ್ಳಿ ಬರಲಿ.
ಬಾಣಂತಿ ಬಾಣಂತಿ ನೋಡೆ ನಿನ್ ಕಲರ್ ಮ್ಯಾಚಿಂಗು ಬೇಡವಂತೆ ನೋಡ್ದಾ ಗಾಂಚಲಿ.
ಏನಂತಿ ಆ ತಗೊಳಕಂದ ಅಪ್ಪ ಬಂದಿಯಾನೆ.
ಅಪ್ಪ ಮುತಿಕ್ಲಾ ಗುಡ್ಡವನು.
ಅವನಿಗಿಷ್ಟ ಮಕ್ಕಳಂದ್ರೆ. ಚೂಟ ಚೂಟ
ಬೇಬಿ ನೋಡು ನಿನ್ ಕಲರು.
ಬರಲಿ ನೈ ಬರಲಿ.
ಅಯ್ಯೋ ಕಣ್ಣು ಬಿಟ್ಟಿದೆ ಮಗ, ಬೇಗ ಕಣ್ಣು ಬಿಟ್ಬಿಟ್ಟಿದ್ದಾರೆ ಈ ಸಲ. ಆ
ನೀನು ಕಂದ
ಆ ಕೊಡು ಮುತ್ಕೊಡು ಮುತ್ಕೊಡು.
ಇಷ್ಟ ಇಲ್ವಂತೆ ಕಳ್ಮುಂಡೆ
ಆಹಾ ತೋರ್ಸೋಲ್ಲ ತೋರ್ಸೋದನ್ನ. ಮಗಿ ಕಣ್ಣು ಬಿಟ್ಟಿದೆ, ಬೇಗ ಬಿಟ್ಬಿಟ್ಟಿದ್ದಾರೆ ಈ ಸಲ.
ಮುದ್ದು ಮಾಡೆ.
ಒಂದ್ ತಿಂಗಳು ಆಗ್ಬೇಕಿತ್ತು, ಯಾಕೋ ಫಿಫ್ಟೀನ್ ಡೇಸಲ್ಲೇ ಕಂಡುಬಿಟ್ಟಿದ್ದಾರೆ. ಸೂಪರ್.
ಅವ್ರ ಅಪ್ಪನ ಥರನೇ ಅದೇ ಗುಂಡು ಮನೆ.
ಲೇ ಬೇಬಿ ಜೆರಾಕ್ಸು ಉಚ್ಬಿಟ್ಟಿದ್ಯಾ ನಿಂತರದನ್ನೇ?
ಹೌದು ಅನ್ನು, ಹೌದು ನಂದು ನಿನ್ನದು ನನ್ನದು.
ಅವ್ವ ಬಂಗಾರಿ ಕುರಿ ಕುಸು ಬರ್ಲಾ ಬೇಬಿ?
ಕಿರ್ಕೊಳ್ರೋ ಕಿರ್ಕೊಳ್ರೋ.
ಸರಿ ಗೌರಿ, ಏ ಗುಲಾಬಿ ಬಂದ್ರೆ ಮಕ್ಕಳ ಎಲ್ಲ ತೀಟೆಗಳು. Very very naughty cats. Hi, ಇವಾಗ ನೋಡಿ ಆರಾಮಾಗಿ ನಿಂತ್ಕೋತಾ ಇದ್ದೀನಿ. ಸೊ ಕೆಲವೊಂದಷ್ಟು ಚೇಂಜಸ್ಗಳು ನನಗೆ ಫಿಸಿಯೋಥೆರಪಿ ಶುರು ಮಾಡಿ ಇವತ್ತಿಗೆ ಆರನೇ ದಿನ ಆಗಿದೆ. ಸೊ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ಸ್ ಇದೆ. ನನ್ನ ಮಂಡಿಗೆ ಏನು ಇಂಜುರಿ ಆಗಿಲ್ಲ. ನನಗೆ ಆಗಿದ್ದು ಸ್ಕಿನ್ನು ಮತ್ತೆ ಆಂಕಲ್ ಅಲ್ಲಿ ರಾಡ್ ಹಾಕಿದ್ದಾರೆ. ಮಂಡಿಗೆ ಏನು ಆಗಿರ್ಲಿಲ್ಲ, ಫ್ರಾಕ್ಚರ್ ಆಗಿಲ್ಲ, ಎ ಸಿ ಎಲ್ ಟೇರ್ ಆಗಿಲ್ಲ, ಮೂಳೆಗೆ ನನಗೆ ಟಚ್ಚೇ ಆಗಿಲ್ಲ. ಪ್ರಾಬ್ಲಮ್ ಇರೋದು ಸ್ಕಿನ್ನಿಗೆ. ಅದೆಲ್ಲ ಇವಾಗ ರಿಕವರಿ ಆಗ್ತಾ ಇದೆ, ಅದು ಮುಗೀತು ಕೆಲಸ. ಫಿಸಿಯೋಥೆರಪಿ ಶುರು ಮಾಡಿದ್ದಾರೆ. ಯಾಕೆ ಫಿಸಿಯೋಥೆರಪಿ ಮಂಡಿಗೆ ಅಂದ್ರೆ ಎರಡು ತಿಂಗಳಿಂದ ಕಾಲು ಪೂರ್ತಿ ಹಿಂಗೆ ಸ್ಟ್ರೈಟ್ ಆಗಿತ್ತು, ಆಪರೇಷನ್ ಮೇಲೆ ಆಪರೇಷನ್ ಆಗಿ ಆಗಿ. ಸೊ ಏನಾಗ್ತಿತ್ತು ಅಂದ್ರೆ ಮಸಲ್ಲು ಆಕ್ಟಿವ್ ಇಲ್ಲ, ಮೂಳೆನೂ ಆಕ್ಟಿವ್ ಇಲ್ಲ. ಸೊ ಲಾಂಗ್ ಟರ್ಮ್ ಅಲ್ಲಿ ಆ ತರ ಕೈ ಆಗ್ಲಿ ಕಾಲಾಗ್ಲಿ ಮನುಷ್ಯನ ಬಾಡಿ ಎಲ್ಲಾದ್ರೂ ಅದು ಒಂದೇ ಕಡೆ ಫ್ರೀಸ್ ಆದಾಗ ಏನಾಗುತ್ತಂತೆ, ಆಕ್ಟಿವಿಟಿ ಆಗಲ್ವಂತೆ. ಅಲ್ಲಿ ಅದು ಮರ್ತೋಗುತ್ತಂತೆ, ಆ ಮಸಲ್ ಮರ್ತೋಗುತ್ತಂತೆ, ನನ್ನ ಕೆಲಸ ಏನು ಅನ್ನೋದನ್ನ ಮರ್ತೋಗುತ್ತಂತೆ. ಸೊ ಆ ತರ ಅದು ನಾವ್ ಏನೇ ಮೈಂಡಲ್ಲಿ ಹೇಳಿದ್ರು ಅದು ಕೇಳಲ್ವಂತೆ, ಆ ತರ ಪರಿಸ್ಥಿತಿಯಲ್ಲಿ ಇರುತ್ತಂತೆ. ಅದಕ್ಕೆ ಫಿಸಿಯೋಥೆರಪಿನ ಮಾಡಿಸ್ತಾರೆ. ಮನೆಗೆ ಬರ್ತಾ ಇದ್ದಾರೆ ನಂಗೆ ಫಿಸಿಯೋಥೆರಪಿ, because ಮೆಟ್ಲು ಇಳಿಯಕ್ಕೆಲ್ಲ ಇವಾಗ ಪ್ರಾಕ್ಟೀಸ್ ಮಾಡಿಸ್ತಾರೆ. ಬಟ್ ಅದಕ್ಕೆ ಮನೆಗೆ ಬರ್ತಾ ಇದ್ದಾರೆ. ಇವಾಗ ನೋಡಿ, ಫೈವ್ ಡೇಸ್ ಅಲ್ಲಿ ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರ್ಲಿಲ್ಲ. ಈಗ ನೋಡಿ ನನ್ನ ಕಾಲ್ ನೋಡಿ, ಹಿಂಗ್ ಲಿಫ್ಟ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಬೆಂಡ್ ಮಾಡ್ತೀನಿ, ಚೇರ್ ಮೇಲೆ ಕುತ್ಕೋತೀನಿ. ಅದು ಡೇ ಬೈ ಡೇ ಇನ್ಕ್ರೀಸ್ ಆಗ್ತದೆ, ಸ್ಟ್ರೆಂಥನಿಂಗ್ ಕೂಡ ಬರ್ತಾ ಇದೆ. ಅಂಡ್ ನಿಮಗೆ ಗೊತ್ತಿರೋ ಹಾಗೆ ನನ್ನ ಸ್ವಲ್ಪ ಹಳೆ ವಿಡಿಯೋಸ್ ನೋಡಿದ್ರೆ ಈ ವಾಕರ್ನ ನಾನು ಯೂಸ್ ಮಾಡ್ತಾ ಇದ್ದೆ. ಈ ವಾಕರ್ ಬೇಸಿಕಲಿ ನನ್ಗೆ ಏನು ಕೊಟ್ಟಿದ್ದು ಅಂದ್ರೆ, ಈ ಕೈಯಲ್ಲಿ ಫ್ರಾಕ್ಚರ್ ಆಗಿ ರಾಡ್ ಇದೆ, ಇದನ್ನ ಇಟ್ಕೊಳ್ಳೋಕೆ ನನ್ಗೆ ಶಕ್ತಿ ಇರ್ಲಿಲ್ಲ ಅವಾಗ. ಅದಕ್ಕೆ ಏನ್ ಮಾಡಿದ್ರು, ಸ್ಟ್ರೈನ್ ಮಾಡ್ಕೋಬೇಡಿ, ಈ ಕೈಗೂ ಸ್ಟ್ರೈನ್ ಆಗುತ್ತೆ ಅಂತ ಹೇಳಿ, because ಇದು ನಂಗೆ ಜಾನ್ವರಿಗೆ ಮತ್ತೆ ಆಪರೇಷನ್ ಆಗ್ತಾ ಇದೆ ಕೈಗೆ, ಸೊ ಸ್ಟ್ರೈನ್ ಮಾಡ್ಕೋಬೇಡಿ ಮೂಳೆಗೆ ಅಂತ ಹೇಳ್ಬಿಟ್ಟು ನನಗೆ ಈ ತರ ವೀಲ್ ಇರೋ ವಾಕರ್ನ ಸಜೆಷನ್ ಮಾಡಿದ್ರು. ನನ್ನ ಫ್ರೆಂಡ್ ಕಳ್ಸಿದ್ದು. ಇದು ಹೆಂಗೆ ಅಂದ್ರೆ ಹೈಟ್ಗೆ ಎಷ್ಟು ಬೇಕು ಅಡ್ಜಸ್ಟ್ ಮಾಡ್ಕೋಬಹುದು ಅಂಡ್ ಆರಾಮಾಗಿ ನಡಿಬೋದು, ಯಾರಿಗೂ ಸಹಾಯ ಇಲ್ದಿರೆ ಹೆಲ್ಪ್ ಇಲ್ದಿರೆ ಆರಾಮಾಗಿ ಓಡಾಡ್ಬೋದು, ನಿಂತ್ಕೋಬಹುದು, ಕೂತ್ಕೋಬಹುದು, ಬೆಲ್ಟ್ ಹಾಕೋಬಹುದು, ಎಲ್ಲ ಫೆಸಿಲಿಟೀಸ್ ಇದರಲ್ಲಿದೆ. ಇದು ಹತ್ತು ಸಾವಿರ ರೂಪಾಯಿ ಆಗುತ್ತಂತೆ. ಇದು ಸ್ಟಾರ್ಟಿಂಗ್ ಪ್ರೈಸ್. ಇದು ನನ್ನ ಫ್ರೆಂಡು ನನಗೆ ಅಂದ್ರೆ ಅವ್ರು ಯೂಸ್ ಮಾಡ್ತಿದ್ರು, ನನ್ಗೊಂದ್ ಸ್ವಲ್ಪ ದಿನ ಯೂಸ್ ಮಾಡು, ನೀನ್ ಹುಷಾರಾಗೋವರೆಗೂ ಆಮೇಲೆ ವಾಪಸ್ ಕಳ್ಸ್ಕೊಡು ಅಂತ ಹೇಳಿದ್ರು. ಸೊ ನನಗೆ ಕಳಿಸ್ಕೊಟ್ಟಿದ್ದು ನನಗೆ ತುಂಬಾ ಹೆಲ್ಪ್ ಆಯ್ತು. Because ನನಗೆ ಫಸ್ಟಿಗೆ ವೆಯ್ಟ್ ಬೇರ್ ಮಾಡ್ಬೇಕು, ಕಾಲಿಗೆ ವೆಯ್ಟ್ ಕೊಡ್ಬೇಕು ಲೆಫ್ಟ್ ಲೆಗ್ಗೆ. ಫಸ್ಟ್ ಏನ್ ಮಾಡ್ತಿದ್ದೆ, ಈ ತರ ಟೋ ಅಲ್ಲಿ ಹಿಂಗೆ ನಡೀತಾ ಇದೆ ನಾನು, ಸಖತ್ ಪೇನ್ ಆಗೋದು. ಅವಾಗ ನನ್ಗೆ ಇದು ಹೆಲ್ಪ್ ಮಾಡ್ತು. ಇವಾಗ ಏನಾಯ್ತು, ಕಾಲ್ ಪೂರ್ತಿ ಬಿಡ್ಬೋದು, ಫಿಫ್ಟಿ ಪರ್ಸೆಂಟ್ ನನ್ನ ಬಾಡಿ ವೆಯ್ಟು ಕಾಲಿಗೆ ಬಿಡ್ಬೋದು ಇವಾಗ. ಸೊ ನಾನು ನಡೆಯೋದಕ್ಕೆ ಈಸಿ ಆಗ್ತಾ ಇದೆ. ಸೊ ಏನಾಯ್ತು, ಫಿಸಿಯೋಥೆರಪಿ ಎಲ್ಲ ಶುರು ಮಾಡಿದ್ಮೇಲೆ ನಾನು ಈ ವಾಕರ್ನ ಯೂಸ್ ಮಾಡೋದು ಬಿಟ್ಬಿಟ್ಟೆ. ಯಾಕಂದ್ರೆ ಮಂಡಿಗೆ ಸ್ಟ್ರೆಂತ್ ಬರ್ತದೆ, ಕಾಲಿಗೆ ಸ್ಟ್ರೆಂತ್ ಬರ್ತಾ ಇರೋ ಕಾರಣ ಈಗ ಈ ವಾಕರ್ನ ಯೂಸ್ ಮಾಡ್ತಾ ಇಲ್ಲ. ಬಟ್ ಇದು ನನ್ಗೆ ಇನಿಷಿಯಲಿ ಹೆಲ್ಪ್ ಮಾಡ್ತು. ಇವಾಗ ತುಂಬಾ ಬೆಡ್ ಎಂಡ್ ಆಗಿರೋರು, ಮಲ್ಟಿಪಲ್ ಫ್ರಾಕ್ಚರ್ಸ್ ಆಗಿರೋರು, ಅಥವಾ ಬೇಜಾರ್ ಮಾಡ್ಕೊಬಿಡಿ ಹ್ಯಾಂಡಿಕ್ಯಾಪ್ಟ್ ಯಾರು ಇದ್ರೆ ನಿಮಗೆ ಸ್ಟ್ರೆಂಥನಿಂಗ್ ಕೊಡಬೇಕು ಕಾಲ್ಗೆ ಏನಾದ್ರು ಅಂತ ಹೇಳಿದ್ರೆ ಈ ತರ ವಾಕರ್ನ ಯೂಸ್ ಮಾಡ್ಕೋಬಹುದು, ತುಂಬಾನೇ ಹೆಲ್ಪ್ ಆಗುತ್ತೆ. Because ನನಗೆ ಪರ್ಸನಲಿ ಹೆಲ್ಪ್ ಆಗಿದೆ. ಸೊ ಇವಾಗ ನನ್ನನ್ನ ಈ ವಾಕರ್ಗೆ ಶಿಫ್ಟ್ ಮಾಡಿದ್ದಾರೆ. ಈಗ ಬಾತ್ರೂಮ್ಗೆ ಹೋಗ್ತಾ ಇದ್ದೀನಿ, ಸ್ನಾನ ಮಾಡ್ತಾ ಇದ್ದೀನಿ, ನನ್ನ ಕೆಲಸ ನಾನು ಸ್ವಲ್ಪ ಮಾಡ್ಕೋತಾ ಇದ್ದೀನಿ, ಎಲ್ಲ ಆಗ್ತಿಲ್ಲ, ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಕಾಲಿಗೆ ಸ್ಟಾಕಿನ್ಸ್ ಹಾಕೇ ಇರಬೇಕು ನಾನು. ಸೊ ಈಗ ಈ ವಾಕರಲ್ಲಿ ನಾನು ತಪ್ಪಾಗಿ ನಡೀತಾ ಇದೆ. ಹೆಂಗೆ ಅಂದ್ರೆ ನಂದು ಈ ಕಾಲು ಆಪರೇಷನ್ ಆಗಿರೋದು, ಕಾಲು ಪಾದ ಆಪರೇಷನ್ ಆಗಿರೋದು ನನಗೆ ತಿರ್ಕೊಬಿಟ್ಟಿದೆ, ಹಿಂಗ್ ತಿರ್ಕೊಂಡ್ಬಿಟ್ಟಿದೆ. ಅದು ಎರಡು ತಿಂಗಳಿಂದ ಹಿಂಗ್ ಇಟ್ಟಿ ಇಟ್ಟಿ ಹಿಂಗೆ ತಿರ್ಗ್ಬಿಟ್ಟಿದೆ. ಈಗ ನಾನು ನಡಿಬೇಕಾದ್ರೆ ಏನ್ ಮಾಡ್ತಾ ಇದ್ದೀನಿ, ಕುಂಟ್ತಾ ಇದ್ದೀನಿ ನಾನು, ಅಂದ್ರೆ ಇನ್ನು ಬ್ಯಾಲೆನ್ಸ್ ಇಲ್ಲ. ಅದಕ್ಕೆ ಸ್ವಲ್ಪ ಪೋಸ್ಚರ್ ಕರೆಕ್ಟ್ ಆಗಿ ಹೇಳ್ಕೊಟ್ರು. ಕಾಲ್ನ ನಾನು ಇವಾಗ ಏನಾದ್ರೂ ಸರಿ ಮಾಡಿಲ್ಲ, ಸ್ಟ್ರೈಟ್ ಮಾಡಿಲ್ಲ ಅಂದ್ರೆ ಲೈಫ್ ಟೈಮ್ ಕಾಲ್ ಹಿಂಗೆ ಆಗಿ ನಾನು ಹಿಂಗೆ ಕುಂಟಕ್ಕೆ ಶುರು ಮಾಡ್ತೀನಂತೆ. ಅದಕ್ಕೆ ಅವರು ನನಗೆ ಇವತ್ತು ವಾಕಿಂಗ್ ನ ಹೇಳ್ ಮಾಡೋದಕ್ಕೆ ಶುರು ಮಾಡಿದ್ರೆ ವಾಕರ್ ಬಿಟ್ಟು ನಡೆಯಕ್ಕಾಗಲ್ಲ, ಇನ್ನು ನಾನು ವಾಕರಲ್ಲೇ ನಡೀತಾ ಇದ್ದೀನಿ. ಯಾಕಂದ್ರೆ ಅದು ಡೇ ಬೈ ಡೇ ಇನ್ಕ್ರೀಸ್ ಮಾಡ್ತಾರೆ, ಒಂದೇ ಸತಿ ನಡೆಯಕ್ಕಾಗಲ್ಲ. ಫೈವ್ ಡೇಸ್ಗೆ ನಾನು ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರೋದು it is a good actually. So ಇವಾಗ ನಾನು ಯಾವ ಥರ ವಾಕ್ ಮಾಡ್ತೀನಿ ಅಂತ ತೋರಿಸ್ತೀನಿ, ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ಸೊ ವಾಕರ್ನ ಮುಂದೆ ಇಡಬೇಕು, ನಾನು ಸ್ಟ್ರೈಟ್ ಆಗಿರ್ಬೇಕಂತೆ. ಈ ಕಾಲ್ ಮೇಲೆ ಭಾರ ಬಿಟ್ಟು ಈ ಕಾಲ್ನ ಹಿಂಗೆ ತರಬೇಕು. ಸೊ ನೋಡಿ, ಈ ಥರ ಹಿಂಗೆ ಬರ್ತಾ ಇದ್ದೀನಿ ಇವಾಗ, ಸ್ಲೋಲಿ ಈ ಥರ ನಡೀತಾ ಇದ್ದೀನಿ. ಸೊ ನನ್ನ ಏನೇ ಪ್ರೆಷರ್ ಇದ್ರೂ ರೈಟ್ ಹ್ಯಾಂಡು ರೈಟ್ ಲೆಗ್ ಮೇಲೆ ಹೋಗುತ್ತೆ.
ಲೆಫ್ಟಲ್ಲಿ ನಾನೇನು ಮಾಡೋಕ್ಕಾಗಲ್ಲ, because ಅದು ರಾಂಗ್ ಸರ್ಜರಿ ಆಗಿದೆ. ಅಲ್ಲಿ ರಾಡ್ ಇದೆ ಕೈಯಲ್ಲಿ ನನಗೆ. ಸೊ ಈ ಥರ ಇವಾಗ. ಸೊ ನೋಡಿದ್ರೆ ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ. ಇದೆಲ್ಲರ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇಂದಾನೇ ಆಗ್ತಾ ಇರೋದು. ಆ್ಯಂಡ್ ಸಣ್ಣನೂ ಆಗ್ಬಿಟ್ಟಿದ್ದೀನಿ full. Medications, surgeries plus diet ಎಲ್ಲ ಸೇರಿ ವೆಯ್ಟ್ ಲಾಸ್ ಆಗಿರೋದು. ಟೈಮ್ ತಗೋತು, ಇನ್ನೂ ಟೈಮ್ ತಗೋತೀನಿ. ಇನ್ನ ಒಂದು ಒಂದೂವರೆ ತಿಂಗಳು ಬೇಕು ನಾನು ಕಂಪ್ಲೀಟಾಗಿ ಮೆಟ್ಲು ಇಳಿದು ನಾನು ನಡೆಯೋದರ ಆಗ್ತೀನಿ ಎಲ್ಲ ಬಿಟ್ಬಿಟ್ಟು ಅನ್ನೋದಕ್ಕೆ. ಸೊ ಆದಷ್ಟು ಬೇಗ ರಿಕವರಿ ಆಗ್ತಾ ಇದ್ದೀನಲ್ಲ, ಅದೇ ನನಗೆ ತುಂಬ ಮುಖ್ಯವಾಗಿರೋದು. ನಿಮ್ಮೆಲ್ಲರ ಪಾಸಿಟಿವ್ ಎನರ್ಜಿ ಆ್ಯಂಡ್ ನೀವು ಹಾಕುವಂಥ ಪಾಸಿಟಿವ್ ಕಮೆಂಟ್ಸ್ಗಳ, ನಿಮ್ಮ ಪ್ರೇಯರ್ಸ್ಗಳಿಂದ ನಾನು ಇಷ್ಟು ರಿಕವರಿ ಆಗೋಕ್ಕೆ ಸಾಧ್ಯ ಆಗಿದೆ. ಆ್ಯಂಡ್ ಇವತ್ತು ಇನ್ನೊಂದು ವಿಷಯ ಇದೆ, ನಾನು ಮನೆಯಿಂದ ಕಾಲು ಆಚೆ ಇಡ್ತೀನಿ, ಅದನ್ನು ತೋರಿಸ್ತೀನಿ. Let's celebrate. ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ. ಅಕ್ಕ ವಾಕ್ ಮಾಡ್ಕೊಂಡು ಬಂದಿದ್ದಾಳೆ, ಅವಳಿಗೆ ಗುಡ್ ಹೇಳೋಣ ಅನ್ನೋದು ಏನಿಲ್ಲ. ನಿದ್ದೆ, ಆ ನಿದ್ದೆ ಬಂದಿದೆ. ಅಲ್ಲೋಡಿ ಅವಳನ್ನ, ಇವಳೋಡಿ ಇವನ್ನ, ಎಲ್ಲ ಸೂಪರ್ ಮಕ್ಕಳ ನೀವು. ಆ ಬಿದೋಗ್ತೀಯ ಕಣೆ ಚೆರಿ, ಗಟ್ಟಿಗಿಲ್ಲ ಮನೆ ಇದು, ಡುಮ್ಮಂತ ಬಿದೋಗ್ತೀಯಾ? ಹ್ಞೂ ಗುಡ್ಡು ನೀನು, ಗುಡ್ಡು ಗುಡ್ಡು ಕಚ್ತಾರ ಅಕ್ಕಗೆ ಅಕ್ಕಗೆ. ಹಾಂ. ಆ್ಯಂಡ್ ಕಾಲಿಗೆ ನಾನು ಎಲಿವೇಶನ್ ಕೊಡಬೇಕು. ಈ ಸ್ಟಾಕಿನ್ಸ್ ಹಾಕಿದ್ರಾಗೆ ಒಂದು ದಿಮ್ ಇಟ್ಕೋಬೇಕಂತೆ. ಸ್ಟಾಕಿನ್ಸ್ ಹಾಕಿಲ್ಲ ನಾನು ಅಂತಂದರೆ ಎರಡು ದಿಮ್ನ ಕಾಲಿಗೆ ಇಟ್ಕೊಂಡು, ಅಂದರೆ ಎಲಿವೇಟ್ ಮಾಡಬೇಕು, ಸ್ವಲ್ಪ ಇನ್ನ ಮೇಲೆ ಇಟ್ಕೋಬೇಕಂದ್ರೆ ಮಲಗಿದಾಗ ಪೋಸ್ಚರ್ ಕರೆಕ್ಟ್ ಆಗುತ್ತಲ್ಲ, ಆಗ ಎರಡು ದಿಂಬ್ ಇಡಬೇಕು. ಇಲ್ಲ ಅಂತಂದರೆ ಒಂದು ದಿಂಬ್ ಇಟ್ಕೋಬೇಕು. ದಿಂಬಿಲ್ದಿರ ಇರೋಕ್ಕಾಗೋದಿಲ್ಲ, because ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಇನ್ನ ಕಾಲು ನನಗೆ. ಸ್ವೆಲ್ಲಿಂಗ್ ಎಲ್ಲ ಇಳಿಬೇಕು ಅಂತಾನೆ ಈ ಸ್ಟಾಕಿನ್ಸ್ ಹಾಕೋತಿರೋದು, ಅಂದರೆ ಗ್ರಿಪ್ ಸಿಗಲಿ ಅಂತನೂ ಹೀಲ್ ಆಗಲಿ ಅಂತ. ಸೊ ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹೀಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅವತ್ತು ತೋರಿಸಿದಕ್ಕೂ ಇವತ್ತಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡ್ಬೋದು ನೀವು. ಇದೆಲ್ಲ ನೋಡಿ ವೈಟ್ ವೈಟ್ ಆಗಕ್ಕೆ ಶುರುವಾಯಿತು, ಸ್ಕಿನ್ ಬರ್ತಾ ಇದೆ. ಇದು ಬೇಗ ಹೀಲ್ ಆಗುತ್ತೆ. ಆ್ಯಂಡ್ ಇದೂ ಅಷ್ಟೇ, ನೋಡಿ ಫುಲ್ ತೆಗಿಯೋಕೆ ಹೋಗಲ್ಲ, ನೋಡಿ ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಫುಲ್ಲು ತುಂಬಿಡ್ತು, ಹಳ್ಳ ಇತ್ತಲ್ಲ ತುಂಬಿಟ್ಟಿದೆ ಇವಾಗ. ಇದು ಇದೆಲ್ಲ ಗ್ಯಾಪ್ ಇತ್ತು ಮೊದಲು, ಇವಾಗೆಲ್ಲ ರೆಡಿ ಆಯಿತು. ಸೊ ಪೀಸ್ ಫುಲ್ ರೆಡಿ ಆಗ್ತಾ ಇದೆ ಕಾಲು. ಈಗ ನಮ್ಮ ಮದರ್ ಇಂಡಿಯಾ ನಮಗೆ ಜ್ಯೂಸ್ ತಂದು ಕೊಟ್ಟಿದ್ದಾರೆ, ಆರೆಂಜ್ ಜ್ಯೂಸ್. ಈ ಆ ಕೈ
ದೇವರ ಕುಡಿ ಯಾವ ಫೈನ್ ಇಲ್ಲ.
ಕೈ ನನಗೆ ಹೆಂಗಾಗ್ಬಿಡೈತೆ ಅಂದರೆ, ನನ್ನ ನೋಡಕ್ಕೆ ಬರೋರ ಫ್ರೂಟ್ಸ್ ತರ್ತಾರೆ, ಓಕೆ, ಅದ್ರ ಬಗ್ಗೆ ಬೇಜಾರಿಲ್ಲ. ಬಟ್ ಏನಂದರೆ ಕಾಮನ್ ಆಗಿ ಪೇಷಂಟ್ನ ನೋಡೋಕೆ ಹೋಗೋರು ಆ್ಯಪಲ್ ತೊಗೊಂಬರ್ತಾರೆ. ಇವಾಗ season orange season, so orange ತರ್ತಾ ಇದ್ದಾರೆ. ಆ್ಯಪಲ್ನ ಎರಡೂವರೆ ತಿಂಗಳಿಂದ ತಿಂದು ತಿಂದು ಡೈಲಿ ನನಗೆ ಜಿಗುಪ್ಸೆ ಅಂದರೆ ನೆಕ್ಸ್ಟ್ ಲೆವೆಲ್ ಜಿಗುಪ್ಸೆ ಬಂದ್ಬಿಡೈತೆ. ಹೇಳಂಗಿಲ್ಲ ಬಿಡಂಗಿಲ್ಲ. ಇಲ್ಲ ಬಾಬಾರಿಗೆ ಆ್ಯಪಲ್ ಹೆಚ್ಕೊಡ್ತಾರೆ, ಒಂದೊಂದು ಸತಿ ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಕೊಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಡ್ತಾರೆ. ಸೊ ತಿನ್ನೋಕ್ಕಾಗಲ್ಲ ಅದನ್ನು. ಇವಾಗ ಆ್ಯಪಲ್ ಕಂಡ್ರೆ ಅಸಹಿಸ್ಕೊಂಡ್ಬಿಟ್ಟಿದ್ದೀನಿ ನಾನು, ಯಾಕಂದರೆ ಅಷ್ಟೊಂದು ಇರಿಟೇಷನ್ ಆಗ್ಬಿಟ್ಟಿದೆ ನನಗೆ ಆ್ಯಪಲ್ ತಿಂದು ತಿಂದು.
ಹೇಳಂಗಿಲ್ಲ ಬಿಡಂಗಿಲ್ಲ, ತಲೆ ಎಲ್ಲ ಕೆರ್ಕೊಳಂಗಾಯ್ತದೆ ನನಗೆ. ಆದರೆ ಇವಾಗ ಆರೆಂಜ್ ಓಕೆ, ಸಿಟ್ರಸ್ಸು ತುಂಬ ಒಳ್ಳೆಯದು ನನಗೆ citrus. But apple, please guys, apple ನನ್ನ ಲೈಫಲ್ಲಿ ನಾನು ಹುಷಾರಾದ್ಮೇಲೆ ನಾ ಮೊದಲಿಂದನೂ ನನಗೆ ಆ್ಯಪಲ್ ಇಷ್ಟ ಇಲ್ಲ. ಅದು ಈ ಟೈಮಲ್ಲಿ ಇನ್ನೂ ಜಾಸ್ತಿ ಇರಿಟೇಷನ್ ಆಗಿದೆ ಆ್ಯಪಲ್ಲು. ಹುಷಾರಾದ್ಮೇಲಂತೂ ನಾನು ದೇವರಾಣೆ ಆ್ಯಪಲ್ಲೇ ತಿನ್ನಲ್ಲ, ನನ್ನ ಕೈಯಲ್ಲಿ ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ. ಯಾರಾದರೂ ಆ್ಯಪಲ್ ತಂದರೆ ನಮ್ಮಮ್ಮನೇ ತಿನ್ನೋದು, ನಾನು ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ. ನಾನು ಬರೀ ಜ್ಯೂಸ್ ಕುಡಿತೀನಿ ಈ ಥರ ಸಿಟ್ರಸ್, ಸಕ್ಕರೆ ಇಲ್ಲ ಉಪ್ಪಿಲ್ಲ ಏನಿಲ್ಲ, ಹುಳಿ ಕೈ ಎಲ್ಲ ಹಂಗೆ ಕುಡ್ಕೊಳ್ಳೋದು. ಹ್ಞೂ ಗೈ ಆರೆಂಜ್. ಇಷ್ಟು ದಿನ ಆಚೆ ಹೋಗ್ಬೇಕಾದ್ರೆ ಆಂಬುಲೆನ್ಸ್ ಅವರು ಸ್ಟ್ರಕ್ಚರಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಇವಾಗ ನನಗೆ ಅವ್ರು ಹೇಳಿದ್ರು ಫಿಸಿಯೋಥೆರಪಿಸ್ಟು ಆಚೆ ಹೋಗಿ ಅಂತ ಹೇಳ್ಬಿಟ್ಟು. ಸೊ ಒಂಥರ ಖುಷಿ ಆಗುತ್ತೆ, ಇಷ್ಟು ದಿನ ಆದ್ಮೇಲೆ ಆಚೆ ಬರ್ತಾ ಇದ್ದೀನಿ ನಾನಾಗಿ ನಾನೇ ಅಂತ ಒಂಥರ ಎಮೋಷನ್ ಆಗುತ್ತೆ. ಬಟ್ ಅಳಲ್ಲ ನಾನು, ಒಂಥರ ಮನ್ಸಲ್ಲಿ ಒಂಥರ ಖುಷಿ ಇದೆ. ಸೊ ಇವತ್ತು ಹೊಸ್ಲು ದಾಟುವ ಶಾಸ್ತ್ರ ಮಾಡ್ತಾ ಇದ್ದೀವಿ. ಇಲ್ಲಿ ಮೇಲೆ ಹೊಸ್ಲು ದಾಟುವ ಶಾಸ್ತ್ರ ಮಾಡ್ತಾ ಇದೀವಿ. ಚಿಕ್ಕ ಮಕ್ಳಿಗೆ ಹೊಲ್ಸು ಹೊಸ್ಲು ದಾಟಿಸ್ತಾರಲ್ಲ ಈ ಅಂಬೆಗಾಲಿಟ್ಟಾಗ, ಇವಾಗ ನನ್ನ ಪರಿಸ್ಥಿತಿನೂ ಹಾಗೆ. ಬರ್ಲಾ? ಫಸ್ಟು ರೈಟ್ ಇಡ್ಲಾ ಲೆಫ್ಟ್ ಇಡ್ಲಾ?
ರೈಟ್ ಇಡೆ.
ರೈಟ್ ಇಡ್ಬೇಕಾ? ಹಾಂ, ನನ್ನ ಮಕ್ಳು ಫಸ್ಟು ನನಗೆ ಅಂತ. ರೈಟು ಇಲ್ಲ, ಪರವಾಗಿಲ್ಲ, ಮಟಾಸ್ಲಾಗೆ ಇಕ್ತೀನಿ. ಮನೆಯಿಂದ ಆಚೆ ಬಂದಿ. ಇಲ್ಲಿ ಚೇರ್ ಹಾಕೊಂಡು ಕುತ್ಕೋಬೋದಂತೆ, ಆರಾಮಾಗಿ ಕುತ್ಕೋಬೋದಂತ ಹೇಳಿದ್ದಾರೆ. ಚೇರ್ ಹಾಕೊಂಡು ಕಾಲು ಎಲಿವೇಟ್ ಮಾಡ್ಕೊಂಡು ಮೆಟ್ಲು ಮೇಲೆ ಇಟ್ಕೊಂಡು ಕುತ್ಕೋಬೋದು. ಸೊ ಇನ್ಮೇಲಿಂದ ಸಂಜೆ ಹೊತ್ತು ಒಂದು ಅರ್ಧ ಅರ್ಧ ಗಂಟೆ ಬಂದು ಆಚೆ ಕುತ್ಕೋತೀನಿ. ಒಳಗೇ ಇರ್ತಿದ್ದೆ ಇಷ್ಟು ದಿನ, ಇವಾಗ ಆಚೆ ಬರ್ತೀನಿ. ಸೊ ಪೀಸ್ ಏ, ಕೊನೆಗೂ ಮನೆಯಿಂದ ಕಾಲು ಆಚೆ ಇಟ್ಟಿದ್ದೀನಿ. Thank you for your prayers.
ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಲಿ, ಕೆಟ್ಟ ಮನಸ್ಸಿನ ಸ್ಥಿತಿಗಳೆಲ್ಲ ಆಚೆ ಹೊರಟೋಗ್ಲಿ, ಕೆಟ್ಟದಾಗದೆಲ್ಲ ಹಂಗೆ ಹೊರಟೋಗ್ಲಿ ತೂರ್ಕೊಂಡು. ಇನ್ಮೇಲಿಂದ ಎಲ್ಲ ಶುಭವಾಗಲಿ ನಿನಗೆ. Welcome. ನಡ್ಕೊಂಡು ಬರ್ತಾ ಇದೀಯಾ, ಇನ್ನೂ ಚೆನ್ನಾಗಿ ನಡ್ಕೊಂಡು ಬಾ. ವಾಕರಲ್ಲೇ ನೆಕ್ಸ್ಟ್ ನಡ್ಕೊಂಡು ಬಾ. ಇನ್ನೂ ಹಾರ್ಟ್ಲಿ welcome ಇನ್ನೂ ಮಾಡ್ತೀನಿ, ನಮ್ಮ ಮಕ್ಕಳನ್ನೆಲ್ಲ ಸೇರಿಸ್ಕೊತೀನಿ. ಇವಾಗ ಅವರೆಲ್ಲ ಮಲ್ಕೊಂಬಿಟ್ಟವ್ರೆ. ಒಳ್ಳೇದಾಗಲಿ, ಕೆಟ್ಟ ದೃಷ್ಟಿ ಹೋಗಲಿ. ಊರ್ ಕಣ್ಣು, ನಾಯಿ ಕಣ್ಣು, ನಾರಿ ಕಣ್ಣು, ಆದಿ ಕಣ್ಣು, ಬೀದಿ ಕಣ್ಣು, ಯಾರ ಕಣ್ಣು ದೃಷ್ಟಿ ತಾಗದೇ ಇರಲಿ. ದೃಷ್ಟಿ ಆಗಿದ್ರೆ ಥೂ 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 ಅಂತ ಹಂಗೆ ಹೊರಟೋಗ್ಲಿ.
ಒಳಗೆ ಬರ್ತಾ ಇದ್ದೀನಿ. ಎಸ್, ಯೇ ಪೀಸ್. ಹೂವು ಬೇರೆ ಹಾಕ್ತಾರೆ ನಮ್ಮಮ್ಮ.
ಇಷ್ಟೇ. ಇನ್ನೇನಿದ್ರು ಹುಷಾರಾಗೋದಷ್ಟೇ ಫೋಕಸ್ ಮಾಡೋಣ, ಬೇಗ ಬೇಗ ಹುಷಾರಾಗೋಣ, ಪೀಸ್ ಆಗಿ ಇನ್ನು ಮುಂದೆ ನಾ ಆರಾಮಾಗಿ ನಡೆಯೋಣ. ಇವತ್ತಿನ ಧೈರ್ಯ ತಗೊಂಡು ವಾಕರಲ್ಲಿ ಪೋಸ್ಚರ್ಸ್ನ ಚೇಂಜ್ ಮಾಡಿ ವಾಕ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಆ್ಯಂಡ್ ನನಗೂ ಕೂಡ ಲೈಟಾಗಿ ಫೀಲ್ ಆಗ್ತಾ ಇದೆ. ಆಚೆ ಹೋಗಿ ಮತ್ತೆ ಒಳಗೆ ಬಂದಿದ್ದೀನಿ. ಇನ್ಮೇಲೆ ಒಂದು ಅರ್ಧ ಅರ್ಧ ಗಂಟೆ ಆಚೆ ಕೂತ್ಕೋತೀನಿ, ಚೇರ್ ಹಾಕಿಸ್ಕೊಂಡು. ಸ್ವಲ್ಪ ಆಚೆ ಗಾಳಿನೂ ಬೇಕು, ಇಷ್ಟು ದಿನ ಮನೆಯೊಳಗೆ ಇದೆ, ಇವಾಗ ಪ್ಯಾಸೇಜ್ಗೆ ಅಟ್ಲೀಸ್ಟ್ ಹೋಗ್ತಾ ಇದ್ದೀನಿ. ಸೊ ಯೇ ಸಿಗೋಣ ಇನ್ನೊಂದು ವಿಡಿಯೋಲಿ. ಇದೇ ಥರ ನೀವು ಆಶೀರ್ವಾದ ಮಾಡ್ತಾರೆ, ಬ್ಲೆಸ್ ಮಾಡ್ತಾರೆ, ಬೇಗ ಬೇಗ ಹುಷಾರಾಗ್ತೀವಿ. Thank you so much.